ತನ್ನಾತ್ಮ ಛಲದಿಂದ ಧರಿಸಿದಳು ಜಯಮಾಲೆ. ಸೋಲಾಯ್ತು ಮರುಕ್ಷಣವೇ ದುರ್ಮತಿಯರಿಂದ, ಮಮ್ಮಲನೆ ಮರುಗಿದಳು ಮನನೊಂದು ಕೊರಗಿದಳು. ತಾಯಿ ನೆಲದ ರಕ್ಷಣೆಯು ಕೈ ಮೀರಿತೆಂದು, ತಾಯಿ ನೆಲದ ರಕ್ಷಣೆಯು ಕೈ ಮೀರಿತೆಂದು. ಕಿತ್ತೂರ ಸಾಮ್ರಾಜ್ಯ ಕಟ್ಟುವೆನು ಇನ್ನೊಮ್ಮೆ, ಕಿತ್ತೂರ ಸಾಮ್ರಾಜ್ಯ ಕಟ್ಟುವೆನು ಇನ್ನೊಮ್ಮೆ. ದುಷ್ಟ ಅರಿಗಳ ಮೆಟ್ಟಿ ಈ ಮಾತು ಸತ್ಯ. ಸೆರೆಮನೆಯ ಸೇರಿದರು ಹಿಂಜರಿಯಲಿಲ್ಲೆನಿತು, ಕಲಿಗಳಿಗೆ ಕಿವಿ ಮಾತು ಹೇಳಿದಳು ನಿತ್ಯ, ಕಲಿಗಳಿಗೆ ಕಿವಿ ಮಾತು ಹೇಳಿದಳು ನಿತ್ಯ. ನಿನ್ನ ಋಣ ತೀರಿಸಲು ನನಗಾಗಲಿಲ್ಲಮ್ಮ, ನಿನ್ನ ಋಣ ತೀರಿಸಲು ನನಗಾಗಲಿಲ್ಲಮ್ಮ. ಈ ಒಂದೇ ಜನ್ಮದಲ್ಲಿ ಕರುನಾಡ ಒಡತಿ, ಮರು ಜನ್ಮ ನೀಡೆನಗೆ ಹೆಣ್ಣಾಗಿ ಈ ನೆಲದಿ. ಕಣ್ಮುಚ್ಚಿ ಬೇಡಿದಳು ಕಿತ್ತೂರ ಕೇಸರಿ, ಕಣ್ಮುಚ್ಚಿ ಬೇಡಿದಳು ಕಿತ್ತೂರ ಕೇಸರಿ.
ಚೆನ್ನಮ್ಮಾಜಿಯ ನೃತ್ಯ ರೂಪಕವನ್ನು ಪ್ರಸ್ತುತಪಡಿಸಿದಂಥ ನಾಟ್ಯ ಮಯೂರಿ ಬಸವರಾಜ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ಎಲ್ಲರೂ ತಿಳ್ಕೊಂಡಿರೋ ಹಾಗೆ ಅವರು ಹೆಣ್ಮಗಳಲ್ಲ ಗಂಡ್ಮಗ ಅಂತ ಹೇಳ್ತಾ ಅವ್ರಿಗೆ ಈ ಮೈಕನ್ನು ಕೊಡ್ತಾ ಇದ್ದೀನಿ.
ಕಿತ್ತೂರು ರಾಣಿ ಚೆನ್ನಮ್ಮನಿಗೆ ಇಷ್ಟೇನಾ ಪಂಚಮಶಾಲಿ ಪವರ್? ಕಿತ್ತೂರು ರಾಣಿ ಚೆನ್ನಮ್ಮನಿಗೆ ಇದು ಪವರ್, ಗತ್ತು ಗಮ್ಮತ್ತು, ಇದು ಉತ್ತರ ಕರ್ನಾಟಕದ ಒತ್ತು ಅಂತ ಹೇಳೋಣ. ಪೂಜ್ಯರಾದ ನನ್ನ ಆತ್ಮೀಯ ಗುರುಗಳಾದ ಎಲ್ಲಾ ಗುರುಗಳಿಗೆ ಸಾಷ್ಟಾಂಗ ನಮಸ್ಕಾರ ಹೇಳ್ತಾ ಇದ್ದೀನಿ. ದೇಶ ವಿದೇಶಗಳು ಅಂತ ಹೇಳ್ತಾ ಇದ್ದೀನಿ. ಅನೇಕ ಕಾರ್ಯಕ್ರಮಗಳು ಶ್ರೀಶೈಲದಲ್ಲಿ ಕಲ್ಯಾಣದಲ್ಲಿ ಅನೇಕ ಕಾರ್ಯಕ್ರಮ ಕೊಡೋಕೆ ಅವರೇ ಕಾರಣ. ನನ್ನ ಬಗ್ಗೆ ಹೆಚ್ಚಿಂದ ತಿಳ್ಕೊಬೇಕಂದ್ರೆ ಬಸವರಾಜ್ ಕೂಚಿಪುಡಿ ಡಾನ್ಸರ್ ಅಂತ ಯೂಟ್ಯೂಬಲ್ಲಿ, ಬಸವರಾಜ್ ಬಲ್ಕುಂದಿ ಅಂತ ಇನ್ಸ್ಟಾಗ್ರಾಮ್ದಲ್ಲಿ ಸರ್ಚ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನಾನು ಹುಡುಗ, ನನಗೆ ಮದುವೆ ಆಗಿ ಇಬ್ರು ಮಕ್ಕಳಿದ್ದಾರೆ. ಯಾರು ತಪ್ಪು ಕಲ್ಪನೆ ತಿಳ್ಕೊಬೇಡಿ. ಇದು ಕೂಚಿಪುಡಿ ನೃತ್ಯದ ಸಾಂಪ್ರದಾಯ, ಇದು ಹಿನ್ನೆಲೆ. ಇದು ಕರ್ನಾಟಕದಲ್ಲಿ ನನ್ನ ಬಿಟ್ಟರೆ ಇನ್ಯಾರು ಸ್ತ್ರೀ ವೇಷ ಮಾಡಲ್ಲ. Basavaraj Gaski sir, Channabasava Gaski sir, Basavaraj Gaski ಅವರ ತಂದೆ ಒಂದು ವರ್ಷದ ಹಿಂದೆನೆ ಹೇಳಿದ್ರು ಚೆನ್ನಮ್ಮನ ನೃತ್ಯ ಮಾಡಬೇಕು ಅಂತೇಳಿ. ಅವರು ಇಡೀ ಫ್ಯಾಮ್ಲಿನೇ ನೀವು ಕಾರ್ಯಕ್ರಮ ಮಾಡಲೇಬೇಕು ಅಂತೇಳಿ ಒಂದು.
ಇದ್ದೇವೆ. ಪ್ರಾರ್ಥನೆಯನ್ನ ನೆರವೇರಿಸಲಿದ್ದಾರೆ ಸಹೋದರಿ ಸುಷ್ಮಾ ಹಿರೇಮಠರವರು. ಪ್ರಾರ್ಥಿಸಬೇಕಾಗಿ ಕೋರಿಕೊಳ್ಳುತ್ತೇನೆ. Hello check, hello check check.
Hello hello hello. Ganapati ಬುದ್ಧಿದಾತನೇ ಸಿದ್ಧಿನಾಥನೇ ಸಲಹು ಗಣೇಶನೇ. ನೀ ನಮ್ಮ ಗೆಲುವಾಗಿ ವಿಧಿಯಾಗಿ ಸುದೆ ತುಂಬ ಒಲವಾಗಿ ಹಿರಿಯಾದ ಸಿರಿ ನೀನು ಈ ಬಾಳ ಸವಿಜೇನು. ನಿಧಿಯಾಗಿ ವಿಧಿಯಾಗಿ ಸುಧೆ ತುಂಬ ಒಲವಾಗಿ ಹಿರಿಯಾದ ಸಿರಿ ನೀನು ಈ ಬಾಳ ಸವಿಜೇನು. ದಯೆಯಿರಲಿ ನಮ್ಮಲ್ಲಿ ಗತಿ ನೀನೇ ಹಾದಿಯಲಿ ನೀ ನಮ್ಮ ಗೆಲುವಾಗಿ ಬಾ ಗಜಮುಖನೇ ನೀ ನಮ್ಮ ಗೆಲುವಾಗಿ ಬಾ. ಗುರುಕುಲಕ್ಕೆ ವರವಾಗಿ ಗುರಿ ತೋರೋ ಗುರುವಾಗಿ ನೀ ನಮ್ಮ ಗೆಲುವಾಗಿ ಬಾ, ನೀ ನಮ್ಮ ಗೆಲುವಾಗಿ ಬಾ, ನೀ ನಮ್ಮ ಗೆಲುವಾಗಿ ಬಾ. ಧನ್ಯವಾದಗಳು.
ಪ್ರಾರ್ಥನೆಯನ್ನ ಮೊಳಗಿಸಿದ ಸಹೋದರಿ ಸುಷ್ಮಾ ಹಿರೇಮಠರವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಈಗ ತಾನೇ ಆಗಮಿಸತಕ್ಕಂಥ ನಮ್ಮ ನೆಚ್ಚಿನ ಮಾಜಿ ಸಚಿವರಾದಂಥ ಶ್ರೀ ವೆಂಕಟರಾವ್ ನಾಡಗೌಡರವರಿಗೆ ನಮ್ಮೆಲ್ಲರ ಪರವಾಗಿಯೂ ನಮ್ಮ ಸಮಾಜದ ಪರವಾಗಿ ತುಂಬ ಹೃದಯವಾದಂಥ ಸ್ವಾಗತವನ್ನು ಕೋರುತ್ತೇನೆ. ಅವರು ವೇದಿಕೆ ಮೇಲೆ ಆಸೀನರಾಗಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇವೆ.
ಈಗ ಕಾರ್ಯಕ್ರಮದ ರೈತ ಗೀತೆಯನ್ನ ಮೊಳಗಿಸಬೇಕಾಗಿ ಸಹೋದರಿ ಸುಷ್ಮಾ ಕವಿತಾ ಪಾಟೀಲ್ರ ವಿನಂತಿ ಮಾಡ್ತೇನೆ. ಜಗದ ಜೀವಿಗಳಿಗೆ ಒಟ್ಟಿಗೆ ಹಿಟ್ಟಿಕ್ಕುವ ನೇಗಿಲ ಯೋಗಿಯ ಗೀತೆ, ರಾಷ್ಟ್ರಕವಿ ಕುವೆಂಪು ವಿರಚಿತ ರೈತ ಗೀತೆಯನ್ನ ಮೊಳಗಿಸಬೇಕಾಗಿ ಸಹೋದರಿ ಕವಿತಾ ಅವರಲ್ಲಿ ವಿನಂತಿ.
ಎಸ್.ಎಸ್. ಪಾಟೀಲ್ ಧರ್ಮದರ್ಶಿಗಳು ಅವರು ಸಹ ವೇದಿಕೆಗೆ ಆಗಮಿಸಬೇಕಾಗಿ ನಾವಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಈಗ ರೈತ ಗೀತೆ.
ವೇದಿಕೆ ಮೇಲಿರುವಂತಹ ಪೂಜ್ಯರು ಮತ್ತು ಸಭಿಕರು ಎಲ್ಲರೂ ಎದ್ದು ನಿಂತು ನಮ್ಮ ರೈತರನ್ನ ಗೌರವಿಸುವಂಥದ್ದು ನಮ್ಮ ಸಮಾಜದ ಸಂಸ್ಕೃತಿ. ಹಾಗಾಗಿ ಎದ್ದು ನಿಂತು ರೈತ ಗೀತೆಗೆ ನಾವೆಲ್ಲ ಕಿವಿಯಾಗೋಣ.
ನೇಗಿಲ ಹಿಡಿದ ಹೊಲದೊಳು ಹಾಳುತ್ತ ಉಳುವ ಯೋಗಿಯ ನೋಡಲ್ಲಿ, ಫಲವನ್ನು ಬಯಸದೆ ಸೇವೆಯ ಪೂಜೆಯು ಕರ್ಮವು ಇಹ ಪರ ಸಾಧನವು. ಕಷ್ಟದೊಳನ್ನವ ದುಡಿವನೆ ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಭೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಲೋಕದಳೇನೆ ನಡೆಯುತ್ತಲಿರಲಿ ತನ್ನಿ ಕಾಯವ ಬಿಡನೆಂದು, ಲೋಕದಳೇನೆ ನಡೆಯುತ್ತಲಿರಲಿ ತನ್ನಿ ಕಾಯವ ಬಿಡನೆಂದು. ರಾಜ್ಯಗಳು ದಿಸಲಿ ರಾಜ್ಯಗಳಳಿಯಲಿ ಆರಲಿ ಗದ್ದುಗೆ ಮುಕುಟಗಳು, ರಾಜ್ಯಗಳು ದಿಸಲಿ ರಾಜ್ಯಗಳಳಿಯಲಿ ಆರಲಿ ಗದ್ದುಗೆ ಮುಕುಟಗಳು. ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಬಿತ್ತುಳುವುದೇ ನಾವು ಬಿಡುವುದೇ ಇಲ್ಲ, ಬಿತ್ತುಳುವುದೇ ನಾವು ಬಿಡುವುದೇ ಇಲ್ಲ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಯಾರೋ ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನವ ನೀಯುವನು. ಹೆಸರನ್ನು ಬಯಸದೆ ಅತಿ ಸುಖ ಗಳಿಸದೆ ದುಡಿವನು ಗೌರವ ಕಾಶಿಸದೆ. ನೇಗಿಲ ಕುಲದೊಳಗಡಗಿದೆ ಕರ್ಮ, ಓ ನೇಗಿಲ ಕುಲದೊಳಗಡಗಿದೆ ಕರ್ಮ, ನೇಗಿಲ ಮೇಲೆ ನಿಂತಿದೆ ಧರ್ಮ, ನೇಗಿಲ ಮೇಲೆ ನಿಂತಿದೆ ಧರ್ಮ. ಉಳುವ ಯೋಗಿಯ ನೋಡಲ್ಲಿ, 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 ಉಳುವ ಯೋಗಿಯ ನೋಡಲ್ಲಿ. ಧನ್ಯವಾದಗಳು.
ಧನ್ಯವಾದಗಳು.
ರೈತ ಗೀತೆಯನ್ನ ಮೊಳಗಿಸಿದ ಬಸವರಾಜ್ ಗಸ್ತಿ ಮತ್ತು ಕವಿತಾ ಪಾಟೀಲ್ ಸಂಗಡಿಗರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ನವಿಲು ನೃತ್ಯವನ್ನ ಸ್ವಾಗತಿಸುವಂತೆ, ಸಮುದ್ರ ಅಲೆಗಳನ್ನ ಸ್ವಾಗತಿಸುವಂತೆ, ಭೂಮಿ ಸೂರ್ಯನನ್ನ ಸ್ವಾಗತಿಸುವಂತೆ ಅಕ್ಕರೆಯ ಸಕ್ಕರೆಯ ನಲುಮೆಯ ನಲ್ಮೆಯ ಶುಭ ಸ್ವಾಗತ ನುಡಿಗಳನ್ನ ಗೈಯಲಿದ್ದಾರೆ ಶಿಕ್ಷಕರಾದಂಥ ಶ್ರೀ ಬಸವರಾಜ ಆನೆಗುಂದಿಯವರಿಂದ ಸ್ವಾಗತ ನುಡಿಗಳು.
ಬಸವರಾಜ್ ಈಗ ತಾನೇ ಆಗಮಿಸ್ತಕ್ಕಂಥ ಬಸವರಾಜ್, ಡಾಕ್ಟರ್ ಬಸವರಾಜ್ ಇವರನ್ನ ಹೃದಯಪೂರ್ವಕವಾಗಿ ಸ್ವಾಗತಿಸುತ್ತಾ, ಆತ್ಮೀಯ ನನ್ನೆಲ್ಲ ಸಮಾಜದ ಬಾಂಧವರೇ, ತಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು. ಅನ್ನ ದೇವರ ಮುಂದೆ ಇನ್ನೂ ದೇವರು ಉಂಟೆ, ಅನ್ನವಿರುವ ತನಕ ಪ್ರಾಣವು, ಜಗದೊಳಗೆ ಅನ್ನವೇ ದೈವ ಸರ್ವಜ್ಞ. ಯಾವತ್ತಿಗೂ ನಾವು ಮಲಗುವ ಸಮಯದಲ್ಲಿ ಸೈನಿಕನನ್ನ ನೆನೆಯುತ್ತಾ, ಊಟ ಮಾಡುವ ಸಮಯದಲ್ಲಿ ರೈತನನ್ನ ನೆನೆಯುತ್ತಾ, ಕೃಷಿಕರನ್ನ ನಾವೆಂದಿಗೂ ಮರೆಯಲಾರದೆ ನಮ್ಮ ಜೀವನದ ಅಂಗಳದಲ್ಲಿ ನಾವು ದಿನಲೂ ನೆನೆಯುತ್ತಾ, ಅಂತ ಕೃಷಿಕ ಸಮಾಜದಲ್ಲಿ ಹುಟ್ಟಿ ಭಾರತದ ಪ್ರಥಮ ಸ್ವತಂತ್ರ ಹೋರಾಟಗಾರ್ತಿಯಾಗಿ ಇಂದು ಭತ್ತದ ನಾಡಿನಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮನ ವೃತ್ತ ಉದ್ಘಾಟನೆ ಹಾಗೂ ಶ್ರೀಮಾತೆ ಚನ್ನಮ್ಮಾಜಿ ಪುತ್ಥಳಿಯ ಅನಾವರಣ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ವಹಿಸತಕ್ಕಂಥ ಎಲ್ಲ ಹರಶರಣರ ಪಾದಗಳಿಗೆ ಗಮನಗಳಿಗೆ ನನ್ನ ನಮನಗಳನ್ನು ಸಲ್ಲಿಸುತ್ತಾ, ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸತಕ್ಕಂಥ ಶ್ರೀ ಶ್ರೀ ಜಗದ್ಗುರು ಬಸವ ಜಯ ಮೃತ್ಯುಂಜಯ ಮಹಾಸ್ವಾಮಿಗಳು ಪಂಚಮಶಾಲಿ ಪೀಠ ಕೂಡಲ ಸಂಗಮ ದೇವ ಇವರನ್ನ ಹೃದಯಪೂರ್ವಕವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ ಅವರಿಗೆ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಶ್ರೀ ಪಂಪನಗೌಡ ಸರ್ ಅವರು ಹೂವಿನ ಮೂಲಕ ಅಂತ ಸ್ವಾಗತ ಬಯಸಬೇಕಾಗಿ ನಾನು ಕೇಳಿಕೊಳ್ಳುತ್ತೇನೆ. ಹಾಗೆಯೇ ಈಗ ತಾನೇ ಆಗಮಿಸತಕ್ಕಂಥ ಶ್ರೀ ಅರವಿಂದ ಬೆಲ್ಲದ್ ಶಾಸಕರು ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ಇವರು ಸಹ ಶ್ರೀಯುತರನ್ನ ಹೃದಯಪೂರ್ವಕವಾಗಿ ಸ್ವಾಗತಿಸುತ್ತಾ ಎಲ್ಲರೂ ಚಪ್ಪಾಳೆಯ ಮುಖಾಂತರ ಹಿರಿಯನ್ನ ಸ್ವಾಗತಿಸಬೇಕಾಗಿ ನಾನು ಕೇಳಿಕೊಳ್ಳುತ್ತಿದ್ದೇನೆ. ಹಾಗೆಯೇ ಇನ್ನೋರ್ವ ನಮ್ಮ ತಾಲೂಕಿನ ಕೆ ಕರಿಯಪ್ಪ ಬಿಜೆಪಿ ಮುಖಂಡರು ಸಹ ಆಗಮಿಸಿದ್ದಾರೆ. ಹೃದಯಪೂರ್ವಕವಾಗಿ ಅವರನ್ನು ಸಹ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಿದ್ದೇನೆ.
ಸ್ವಾಗತವನ್ನು ಕೋರುತ್ತೇನೆ. ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತಕ್ಕಂಥ ಶ್ರೀ ಶ್ರೀ ಶಟಸ್ಥಳ ಬ್ರಹ್ಮ ಅಭಿನವ ಸಂಗನಬಸವ ಸ್ವಾಮಿಗಳು ಈಗ ಈ ಕಾರ್ಯಕ್ರಮನ ಉದ್ಘಾಟನೆ ಮಾಡಿ ನಂತರ ಸ್ವಾಗತವನ್ನ ನಾವು ಮಾಡೋಣ.
ಸಮಾರಂಭದ ಹೃದಯ ಭಾಗ ಈ ಕಾರ್ಯಕ್ರಮದ ಉದ್ಘಾಟನೆ. ಆದರಣೀಯ ಎಲ್ಲ ಗೌರವಾನ್ವಿತ ಅತಿಥಿ ಅಭ್ಯಾಗತರು ಪರಮಪೂಜ್ಯರ ದಿವ್ಯ ಸನ್ನಿಧಾನದಲ್ಲಿ ಜ್ಯೋತಿಯನ್ನು ಬೆಳಗಿಸಿ ಕಾರ್ಯಕ್ರಮವನ್ನ ಉದ್ಘಾಟಿಸಬೇಕಾಗಿ ವಿನಂತಿ ಮಾಡ್ತಾನೆ. ಜ್ಞಾನದ ಬಲದಿಂದ ಜ್ಞಾನದ ಕೇಡು ನುಡಯ್ಯ, ಜ್ಯೋತಿಯ ಬಲದಿಂದ ತಮ್ಮಂದದ ಕೇಡುಡ ಎಂಬ ಬಸವಾದಿ ಶರಣರ ಉಕ್ತಿಯಂತೆ ಅಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ ಕವಿ ಕರ್ಕಿಯವರ ವಾಣಿಯೊಂದಿಗೆ ಮಸ್ಕಿ ಕ್ಷೇತ್ರದ ಜನಪ್ರಿಯ ನಾಯಕರಾದಂಥ ಆದರಣೀಯ ಶ್ರೀ ಬಸನಗೌಡ ತುರುವಿಯಾಳ್ ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕಾಗಿ ವಿನಂತಿ ಮಾಡ್ತಾನೆ. ಮಸ್ಕಿ ಕ್ಷೇತ್ರದ ಪರಿವರ್ತನೆ ಹರಿಕಾರರು, ಈ ಭಾಗದ ಅಭಿವೃದ್ಧಿಗೆ ಕಂಕಣವನ್ನು ತೊಟ್ಟಿರ್ತಕ್ಕಂಥ ಆದರಣೀಯ ಶಾಸಕರು ವೇದಿಕೆ ಮೇಲೆ ಆಗಮಿಸಬೇಕಾಗಿ ವಿನಂತಿ.
ಹಾಗೆ ನಿರುಪತಪ್ಪ ಗುಡಿಯಾಳ ಇವರು ಸಹ ವೇದಿಕೆಗೆ ಆಗಮಿಸಬೇಕಾಗಿ ನಾನು ಅಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಜಗತ್ತಿನ ಕತ್ತಲನ್ನ ಹೋಗಲಾಡಿಸಿ, ಮನಸ್ಸಿನ ದುಗುಡಗಳನ್ನು ಹೋಗಲಾಡಿಸಿ, ಮಾನವನ ಜೀವನದಲ್ಲಿ ಬೆಳಕನ್ನು ಚೆಲ್ಲುತ್ತ ಪ್ರತಿಯೊಬ್ಬರ ಜೀವನದಲ್ಲಿ ಬೆಳಕು ಜ್ಯೋತಿಯಾಗಿ ಸಂಭ್ರಮಿಸಲಿ ಎನ್ನುತ್ತಾ ದಿವ್ಯ ಸಾನ್ನಿಧ್ಯವನ್ನ ವಹಿಸತಕ್ಕಂಥ ಎಲ್ಲ ಶ್ರೀಗಳ ಹಾಗೂ ವೇದಿಕೆ ಮಾಡತಕ್ಕಂಥ ಎಲ್ಲರ ಗಣ್ಯ ಮುಖಾಂತರ ದೀಪ ಬೆಳಗುವ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದಂಥ ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಹೇಳ್ಬೇಕು.
ದೀಪವನ್ನು ಬೆಳಗಿಸಿದಂತಹ ಎಲ್ಲ ಗಣ್ಯಮಾನ್ಯರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈಗ ನಾಡಗೌಡರಿಗೆ ಸನ್ಮಾನವನ್ನು ಮಾಡುವಂತಹ ಸಮಯ. ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ.
ಆದರಣೀಯ ಮಾಜಿ ಸಂಸದರಾದಂಥ ಕೆ ವಿರೂಪಾಕ್ಷಪ್ಪನವರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಆದರಣೀಯ ಗಣ್ಯರಿಗೆ ಸ್ವಾಗತ. ಜೊತೆಗೆ ನಾಡಗೌಡರು ಕೂಡ ತುರ್ತು ಕೆಲಸ ನಿಮಿತ್ತವಾಗಿ ಬೇರೊಂದು ಕಾರ್ಯಕ್ರಮಗಳಲ್ಲಿ ಹೋಗಬೇಕಾಗಿದೆ. ಅವರು ಪೂಜ್ಯರಿಂದ ಆಶೀರ್ವಾದವನ್ನ ಪಡೆದುಕೊಂಡು ನಿರ್ಗಮಿಸಬೇಕಾಗಿ ವಿನಂತಿ ಮಾಡ್ತೇನೆ. ಸುರೇಶ್ ಅಚ್ಚಳ್ಳಿ ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕಾಗಿ ವಿನಂತಿ.
ಆದರಣೀಯ ಶ್ರೀ ವೆಂಕಟರಾವ್ ನಾಡಗೌಡರು ಈ ಕ್ಷೇತ್ರದ ಅಭಿವೃದ್ಧಿಗೆ ಮುನ್ನುಡಿಯನ್ನು ಬರೆದಂಥ ಮಹಾನಾಯಕರು, ಮಾನವೀಯ ಮೌಲ್ಯಗಳ ಮೂಲಕ ಸಮಾಜ ಸೇವೆಯಲ್ಲಿ ತಲ್ಲೀನರಾಗಿರುವಂಥ ಸಿಂಧನೂರ ಕ್ಷೇತ್ರದ ಪರಿವರ್ತನೆ ಹರಿಕಾರರು ಆದರಣೀಯ ವೆಂಕಟಗೌಡ ನಾಡಗೌಡರವರು ನಮ್ಮ ಸಮಾಜದ ಮೇಲೆ ಅಪಾರವಾದ ಕಾಳಜಿ ಉಳ್ಳಂಥವರು ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿದ್ದಾರೆ. ಒಂದು ಗೌರವದ ಚಪ್ಪಾಳೆಯನ್ನು ತಟ್ಟಿ ಪೂಜ್ಯರ ಆಶೀರ್ವಾದವನ್ನು ಸ್ವೀಕಾರ ಮಾಡಬೇಕಾಗಿ ವಿನಂತಿ ಮಾಡ್ತೇನೆ. ಈಗ ಸಮಾರಂಭದ ಪ್ರಾಸ್ತಾವಿಕ ನುಡಿಗಳನ್ನ ವೇದಿಕೆಯಲ್ಲಿ ಹಂಚಿಕೊಳ್ಳಿದ್ದಾರೆ ಶ್ರೀ ಪಂಪನಗೌಡ ತಾವರಗೇರ, ವೀರಶೈವ ಲಿಂಗಾಯತ ಪಂಚಮಶಾಲಿ ಸಮಾಜದ ಹಿರಿಯ ಮುಖಂಡರು, ಜೊತೆಗೆ ತಾಲೂಕಾ ವೀರಶೈವ ಸಮಿತಿಯ ಅಧ್ಯಕ್ಷರಿಂದ ಸಮಾರಂಭದ ನಾಂದಿ ನುಡಿ. ಸಮಯದ ಅಭಾವ ಹಿನ್ನೆಲೆಯಲ್ಲಿ ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಪರಮ ಪೂಜ್ಯರನ್ನ, ಮಾಧ್ಯಮದ ಬಂಧುಗಳನ್ನ, ಸಮಾಜದ ಎಲ್ಲ ಗುರು ಹಿರಿಯರನ್ನ ಸ್ವಾಗತಿಸ್ತಾ ಈಗ ಸಮಾರಂಭದ ನಾಂದಿ ನುಡಿ ಶ್ರೀ ಪಂಪನಗೌಡ ತಾವರಗೇರ ಮೂಲಕ.
ಹಲೋ, ಇಂದು ಸಿಂಧನೂರಿನ ನಗರದಲ್ಲಿ ವೀರಶೈವ ಪಂಚಮಸಾಲದ ಈ ಸಮಾವೇಶಕ್ಕೆ ಬಂದು ನಮಗೆ ಅಗ್ದಿ ಖುಷಿ ತಂದಿರುವಂಥ ಎಲ್ಲ ಬಂಧುಗಳಿಗೆ ಇವತ್ತು ಈ ಸಮಾರಂಭಕ್ಕೆ ಭತ್ತದ ನಾಡ ಸಿಂಧೂರಿನಲ್ಲಿ ವೀರರಾಣಿ ಚೆನ್ನಮ್ಮನ ವೃತ್ತ ಅನಾವರಣ ಹಾಗೂ ಪಂಚಮಸಾಲಿ ಸಮಾಜದ ಆದಿದೇವತೆಯಾದಂಥ ವೀರರಾಣಿ ಕಿತ್ತೂರ ಚೆನ್ನಮ್ಮರವರ ಕಂಚಿನ ಪುತ್ಥಳಿಯನ್ನು ಅನಾವರಣಕ್ಕೆ ಹಾಗೂ ಉದ್ಘಾಟನೆಗೆ ಆಗಮಿಸಿದಂಥ ನಮ್ಮ ಸಮಾಜದ ಸ್ವಾಮೀಜಿಗಳಾದ ಶ್ರೀ ಮೃತ್ಯುಂಜಯ ಜಯ ಮೃತ್ಯುಂಜಯ ಸ್ವಾಮಿಗಳು ಇವರಿಗೆ ಅವರ ಪಾದಕಮಲಗಳನ್ನು ಅನಂತ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ನಮ್ಮ ಸಿಂಧೂರಿನ 3 ಮೈಲ್ ಕ್ಯಾಂಪ್ ಬಾಳೆಹೊನ್ನೂರು ಶಾಖಾ ಮಠದ ಸೋಮನಾಥ ಶಿವಾಚಾರ್ಯ ಸ್ವಾಮಿಗಳಿಗೂ ಹಾಗೂ ಎದ್ದಲ್ದಡ್ಡಿ ಮಹಾಲಿಂಗ ಸ್ವಾಮಿಗಳಿಗೂ ಮತ್ತು ಸಿದ್ದರಾಮ ಶರಣರು ಸಿದ್ಧಾಶ್ರಮ ವೆಂಕಟಗಿರಿ ಕ್ಯಾಂಪ್ ಹಾಗೂ ಶ್ರೀ ಚಂದ್ರಮೌಳೇಶ್ವರ ತಾತನವರು ಜಂಗಮರಹಳ್ಳಿ ಇವರ ಎಲ್ಲ ಪಾದಕರುಗಳಿಗೂ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂಥ ಎಲ್ಲ ನನ್ನ ಹಿರಿಯ ಮುಖಂಡರು ಹಾಗೂ ಬಂಧುಗಳಿಗೆ ನಮ್ಮ ಸಂಸದ ಅಂತ ಮಾಜಿ ಸಂಸದರು ಹಾಗೂ ನಮ್ಮ ಸಮಾಜದ ಗಣ್ಯ ವ್ಯಕ್ತಿಗಳು, ನಮ್ಮ ನಿಮ್ಮೆಲ್ಲರ ನೆಚ್ಚಿನಕರಾಗಂತ ಸಂಗಣ್ಣ ಕರಡಿಯವರೇ ಹಾಗೂ ಅರವಿಂದ್ ಬೆಲ್ಲದ ಹುಬ್ಬಳ್ಳಿ ಶಹರ ಶಾಸಕರೇ ಮತ್ತು ಡಾಕ್ಟರ್ ಬಸವರಾಜ್ ಡ್ಯೂಟರ್ ಹಾಗೂ ಹಂಪನಗೌಡ ಬಾದರ್ಲಿ ಶಾಸಕರು ಸಿಂಧನೂರು, ವೆಂಕಟರಾವ್ ನಾಡಗೌಡ ಮಾಜಿ ಮಂತ್ರಿಗಳು ಸಿಂಧನೂರು, ನಮ್ಮ ಸಿಂಧನೂರಿನ ಅಗ್ದಿ ಅವರಿಗೆ 82 ವಯಸ್ಸಾದರೂ ಇವತ್ತು ನವ ಹುಡುಗನಂತೆ ಅವರ ಮುಂದೆ ನಾಚಬೇಕು ಆ ಥರ ಅಂತ ಇವತ್ತು ಇವರು ಇರುವಂಥ ನಮ್ಮ ಮಾಜಿ ಎಂಪಿಗಳು ಸನ್ಮಾನ್ಯ ಶ್ರೀ ವಿರೂಪಾಕ್ಷಪ್ಪ ಅವರಿಗೆ ಹಾಗೂ ಕೆ ರಾಜಶೇಖರ್ ಇಟ್ನಾಳ್ ಎಂಪಿಗಳು ಕೊಪ್ಪಳ ಕ್ಷೇತ್ರ ಮತ್ತು ಆರ್ ಬಸನಗೌಡ ಶಾಸಕರು ತುರುಯಾಳ ಶಾಸಕರು ಮಸ್ಕಿ, ಕೆ ಕರಿಯಪ್ಪ ಬಿಜೆಪಿ ಮುಖಂಡರು ಹಾಗೂ ರಾಜಶೇಖರ್ ಪಾಟೀಲ್ ಸಿಂಧನೂರು ಹಾಗೂ ನಮ್ಮ ಬಸವನಗೌಡ ಬಾದರ್ಲಿ MLC Sindhanur ಹಾಗೂ ಸಿದ್ದರಾಮಪ್ಪ ಸಾವುಕಾರ್ ಮಾಡಿಸಿರುವ ನಮ್ಮ ಉದ್ಯಮಿ ಮುಖಂಡರು ಹಾಗೂ ಈಶಪ್ಪ ಸಾವುಕಾರ್ ಕಲ್ಲೂರ್, ಸಿದ್ದರಾಮೇಶ್ ಮನ್ನಾಪುರ್, GP Patil Ilkal ಹಾಗೂ ಸೋಮನಗೌಡ ಪಾಟೀಲ್ ಹರಿಹರ ಪಂಚಮಸಾಲಿ ರಾಜ್ಯ ಘಟಕದ ಅಧ್ಯಕ್ಷರು ಹಾಗೂ ಎಲ್ಲ ತಾಲೂಕಾ ಅಧ್ಯಕ್ಷರು ಹಾಗೂ ಎಲ್ಲ ನಮ್ಮ ರಾಯಚೂರು ಕೊಪ್ಪಳ ಜಿಲ್ಲೆಯ ಅಧ್ಯಕ್ಷರು ಅವರೆಲ್ಲರಿಗೂ ನಮ್ಮ ತುಂಬ ಹೃದಯಪೂರ್ಣ ಅವರಿಗೆ ಅಭಿನಂದನೆ ಮತ್ತು ಸ್ವಾಗತವನ್ನು ಕೋರುತ್ತೇನೆ. ನಮ್ಮ ಸಿಂಧನೂರು ತಾಲೂಕಿನ ರೈತ ಬಂಧುಗಳು, ನಮ್ಮ ಎಲ್ಲ ಗುರು ಹಿರಿಯರು ಬಂದು ಇವತ್ತು ನಮಗೆ ಅಗ್ದಿ ಆಶೀರ್ವದಿಸಿ ಸಾಥ್ ಕೊಡಿದಂತ ಅವರು ನನ್ನ ಅನಂತವನ್ನು ಸಲ್ಲಿಸುತ್ತಾ, ಮತ್ತು ಇವತ್ತ ಅದೇ ತರನಾಗಿ ನಮ್ಮ ಮಹಿಳೆಯರು, ನಮ್ಮ ಅಕ್ಕ ತಾಯಿಯಂದಿರು ಬಂದು ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅತಿ ಸುಡ ಬಿಸಿಲಿನಲ್ಲಿ ಕುಂಭವನ್ನು ಹೊತ್ತುಕೊಂಡು ಅಂಬಾದೇವಿ ದೇವಸ್ಥಾನದಿಂದ ನಮ್ಮ ವೀರರಾಣಿ ಕೆತ್ತಮ್ಮ ವೃಕ್ಷರು ಬಂದಂತ ಒಂದು ಆ ಸನ್ನಿವೇಶ ನೋಡಿದರೆ ನಮಗೆ ಒಂದು ರೋಮಾಂಚನ ಆಗುತ್ತಿತ್ತು. ಅವರಿಗೂ ನಾನು ಅನಂತ ಅನಂತ ವಂದನೆಗಳನ್ನು ಸಲ್ಲಿಸುತ್ತಾ, ನಮ್ಮ ಇನ್ನಿತರ ಯುವ ಮುಖಂಡರು 15 ದಿನದಿಂದ ಹಗಲಿರುಳು ಶ್ರಮಿಸಿ ಈ ಕಾರ್ಯಕ್ರಮಕ್ಕೆ ಅವರು ದುಡಿದಿದ್ದಾರೆ. ಅವರಿಗೂ ನನ್ನ ಸಮಾಜದ ಪರವಾಗಿ ವಂದನೆಗಳನ್ನು ಸಲ್ಲಿಸುತ್ತಾ, ಮತ್ತು ಇಲ್ಲಿ ಬಂದಂತ ನಮ್ಮ ಪತ್ರಿಕಾ ಮಿತ್ರರು ಮತ್ತು ಪೊಲೀಸ್ ಸಿಬ್ಬಂದಿಯವರು ಇನ್ನಿತರ ಎಲ್ಲ ಕಲಾವಿದರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತಾನೆ. ಇವತ್ತು 15 2024 ನವೆಂಬರ್ 15ರಂದು ಇವತ್ತು ನಾವು ವೀರರಾಣಿ ಚೆನ್ನಮ್ಮನ ಪುತ್ಥಳಿ ಅನಾವರಣ ಕಾರ್ಯಕ್ರಮವನ್ನು ನಮ್ಮ ಸಿಂಧನೂರಲ್ಲಿ ಹಮ್ಮಿಕೊಂಡಿದ್ದೇವೆ. ಅದರ ಉದ್ದೇಶ ಇಷ್ಟೇ, 40-50 ವರ್ಷದಿಂದ ನಮ್ಮ ಸಿಂಧನೂರಿನಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮನ ನಮ್ಮ ಸರ್ಕಲ್ ಒಂದು ನಾಮಕರಣ ಮಾಡಲಾಗಿತ್ತು. ಅಲ್ಲಿಂದ ಇಲ್ಲಿವರೆಗೆ ಅದು ನಾಮಕರಣ ಒಂದು ಬೋರ್ಡ್ ಹಾಕಿ ನಾವು ಪ್ರತಿಯೊಂದು ಚೆನ್ನಮ್ಮನ ವಿಜಯೋತ್ಸವ ಮಾಡೋದಾಗ ಹಾರ ಹಾಕಿ ಅವತ್ತು ಅವರಿಗೆ ಪೂಜೆ ಮಾಡಿ ಹೋಗಿಬಿಡ್ತಿದ್ವಿ ಅಷ್ಟೇ. ಅದಕ್ಕೆ ನಮ್ಮ ಎಲ್ಲರ ಒಂದು ಹಿರಿಯ ಮುಖಂಡರು ಒಂದು ಆಸೆ ಆಗಿತ್ತು, ಇಲ್ಲೇ ಒಂದು ಚೆನ್ನಮ್ಮನ ಕಂಚಿನ ಪುತ್ಥಳಿ ಅನಾವರಣ ಮಾಡಬೇಕು, ಈ ಸರ್ಕಲ್ ಅನ್ನು ಒಂದು ಸುಂದರಗೊಳಿಸಬೇಕು, ಮತ್ತು ನಮ್ಮ ಎಲ್ಲ ನಾಡಿನ ಪಂಚಮಶಾಲಿಗಳಿಗೂ ಹೆಮ್ಮೆಯ ಒಂದು ಮಹಿಳೆ ಆದಂಥ ವೀರನ ಚೆನ್ನಮ್ಮನವನ ನೆನಪು ನಮ್ಮ ಹೃದಯದಲ್ಲಿ ಅಚ್ಚಳಿಯಲ್ಲಿ ಉಳಿಬೇಕಾದ್ರೆ ಒಂದು ನಮ್ಮ ಚೆನ್ನಮ್ಮನ ಮೂರ್ತಿ ಸಿಂಧನೂರಲ್ಲಿ ಅವಶ್ಯಕವಾಗಿತ್ತು. ಅವರ ಎಲ್ಲ ಈಡೇರಿಸಿ ಅವರೆಲ್ಲರ ಒಂದು ಸಹಕಾರ ವೆಂಕಟರಾವ ನಾಡಗೌಡರು, ಆರ್ ಬಸವನಗೌಡ ತಿರುವಾಳವರು ಹಾಗೂ ನಮ್ಮ ಶಾಸಕರಂತ ಹಂಪನಗೌಡ ಬಾದರ್ಲಿ ಅವರು, ಒಂದು ನಮ್ಮ ವಿರೂಪಾಕ್ಷಪ್ಪ ಸಾಹೇಬರು ಇವರ ಒಂದು ಸಹಕಾರದೊಂದಿಗೆ ಅವರ ಒಂದು ಬೆಂಬಲದಿಂದ ನಾವು ಈ ಚೆನ್ನಮ್ಮನ ವೃತ್ತವನ್ನು ಜಗವರು ಕೊಡಿಸಿದ್ದಾರೆ. ಅವರಿಗೆ ನಾನು ಅನಂತ ವಂದನೆ ಸಲ್ಲಿಸುತ್ತಾ ನನ್ನ ಮತ್ತು ಎಲ್ಲ ಮಿತ್ರರಿಗೂ ಧನ ಮತ್ತು ಅವರ ಶ್ರಮ ಹಾಗೂ ಆರ್ಥಿಕ ಸಹಾಯ ಮಾಡಿದಂಥ ಅವರಿಗೂ ನನ್ನ ವಂದನೆಗಳು ಸಲ್ಲಿಸುತ್ತೇನೆ. ಇಲ್ಲೇ ಮೊದಲು ನಮ್ಮ ಪಂಚಮಸಾಲಿ ಸಮಾಜ ಅಂದರೆ ಭಾಳ ಜನರಿಗೆ ಗೊತ್ತಿದ್ದಿಲ್ಲ. 1980 ಮೈಕಿಲ್ಲ. ಪಂಚಮಸಾಲಿ ಸಮಾಜವನ್ನು ಒಗ್ಗೂಡಿಸಬೇಕಂತ ಒಂದು ನಮ್ಮ ಪ್ರೊಫೆಸರ್ ಹನುಮನಗೌಡ ಹನುಮನಾಳ್ ಸರ್ ಇವರ ಅಧ್ಯಕ್ಷತೆ 1982ರಲ್ಲಿ ಒಂದು ಪ್ರಪ್ರಥಮವಾಗಿ ಪಂಚಮಸಾಲಿ ಸಮಾವೇಶವನ್ನು ನಾವು ಇವತ್ತು ಆಯೋಜಿಸಿದ್ವಿ. ಆ ಸಮಾವೇಶಕ್ಕೆ ಪ್ರೊಫೆಸರ್ ಹನುಮನಾಳ್ ಸಾಹೇಬರು ಒಂದು ಅಧ್ಯಕ್ಷತೆ ವಹಿಸಿ ಅದ್ದೂರಿ ಅಂತ ಒಂದು ಸಮಾವೇಶ ಮಾಡಿ ಅವತ್ತು 10,000 ಜನ ನಮ್ಮ ಎಲ್ಲ ಪಂಚಮಸಾಲಿ ಬಂಧುಗಳು ಅಲ್ಲಿ ಸೇರಿದರು ಯಲಬುರ್ಗಾದಲ್ಲಿ. ಅವತ್ತು ಒಂದು ಎಲ್ಲರೂ ಪ್ರತಿಜ್ಞೆ ಮಾಡಿದರು, ನಮ್ಮ ಇಡೀ ನಮ್ಮ ಭಾರತ ದೇಶದಲ್ಲಿ ಎಲ್ಲೆಲ್ಲಿ ಪಂಚಮಸಾಲಿ ಬಂಧುಗಳು ಪಂಚ ಒಗ್ಗೂಡಿಸಿ ಒಂದು ಸಂಘಟನೆ ಮಾಡಬೇಕು, ಅದು ಅವಶ್ಯಕತೆ ಎಂದು ಅವರ ಪ್ರೋತ್ಸಾಹ ತುಂಬಿದಂಥ ನಮ್ಮ ಹಿರಿಯರನ್ನು ಇವತ್ತು ನಾವು ನೆನೆಸಬೇಕಾಗಿದೆ. ನಮ್ಮ ಹಿರಿಯರಾದಂಥ ಶಾಸನಮಾರಿ ಚನ್ನಗೌಡರು ಹಾಗೂ ಇನ್ನಿತರ ನಮ್ಮ ಹಿರಿಯ ಮುಖಂಡರ ಒಂದು ಅನುಗ್ರಹ, ಒಂದು ಆರ್ಥಿಕ ಹಾಗೂ ಅವರ ಬಲದಿಂದ ನಾವು ವೀರಶೈವ ಸಮಾಜವನ್ನು ಪಂಚಮಸಾಲಿ ಸಮಾಜವನ್ನು ಹುಟ್ಟಾಕಿದೆವು. ಆ ಸಮಾಜವನ್ನು ಬೀಳ್ತಾ ಹೇಳ್ತಾ ಒಂದು ಸಮಾಜವನ್ನು ಈ ಮಟ್ಟಕ್ಕೆ ಬಂದು ನಿಂತಿದೆ. ಇವತ್ತು ನಾವು ಇಡೀ ನಮ್ಮ ಸಿಂಧನೂರು ತಾಲೂಕು ಅಂದ್ರೆ ತಪ್ಪಲ್ಲಕ್ಕೆಲ್ಲ, ಸಿಂಧನೂರು ಬಸ್ಕೆ ತಾಲೂಕಿನ ಸಮಾಜದವರು ಅಗದಿ ಬಲಿಷ್ಠವಾಗಿ ಬೆಳೆದಿದ್ದಾರೆ. ಆದರೆ ಆರ್ಥಿಕ ದೃಷ್ಟಿಯಿಂದ ಬಹಳ ಹಿಂದುಳಿದಿದ್ದಾರೆ. ಅದು ಒಂದು ನಮ್ಮ ಒಂದು ಶೋಚನೀಯ ಸಂಗತಿ. ಇವತ್ತು ನಮ್ಮ ಸಮಾಜದ ಯುವ ಮುಖಂಡರು ಶ್ರಮಪಟ್ಟು ಶೈಕ್ಷಣಿಕವಾಗಿ ಮುಂದುವರೆದು ಅವರ ಉನ್ನತಿಗೆ ಮಾಡಬೇಕಾದ್ರೆ ಅವರು ಶ್ರಮ ಪಡಬೇಕಾಗ್ತತೆ. ಮತ್ತು ಅವರೆಲ್ಲರೂ ಈ ಸಮಾಜ ಕಟ್ಟುವಲ್ಲಿ ಇವತ್ತು ಒಂದು ಮುಂಚೂಣಿಯಲ್ಲಿ ಬರಬೇಕಂದು ಅವರಲ್ಲಿ ನಾನು ಕಳಕಳಿ ವಿನಂತಿ ಮಾಡಿಕೊಳ್ತೇನೆ.
ಈ ಚೆನ್ನಮ್ಮನ ವೃತ್ತವನ್ನು ಅನಾವರಣ ಮಾಡಿದ ಸಂದರ್ಭದಲ್ಲಿ ಇವತ್ತು ಚೆನ್ನಮ್ಮನವನ್ನು ನುಡಿ ನಮ್ಮ ಚೆನ್ನಮ್ಮನಿಗೆ ಒಂದು ಅವರ ಎರಡು ನುಡಿಗಳನ್ನು ಹೇಳಿದ್ರೆ ತಪ್ಪಲಾಕಿಲ್ಲ. 1824 ಕಿತ್ತೂರು ರಾಣಿ ಚೆನ್ನಮ್ಮನ ಕೋಟೆ ಅಲ್ಲಿ ಚೆನ್ನಮ್ಮನ ಸೈನ್ಯದೊಂದಿಗೆ ಬ್ರಿಟಿಷ್ ಸರ್ಕಾರವು ದಂಡೆತ್ತಿ ಬಂದಿತ್ತು. ಆ ಒಂದು ಸಂದರ್ಭದಲ್ಲಿ ಚೆನ್ನಮ್ಮಾಜಿಯವರು ತನ್ನ ಸೈನಿಕರೊಂದಿಗೆ ಬ್ರಿಟಿಷ್ ಸರ್ಕಾರದ ಮುಖಂಡತ್ವ ವಹಿಸಿದ ಸೈನ್ಯದ ಮುಖಂಡತ್ವ ವಹಿಸಿದಂಥ ಠಾಕ್ರೆ ಸಾಹೇಬರಿಗೆ ಇವತ್ತು ಚೆನ್ನಮ್ಮ ಮತ್ತು ಸೈನಿಕರೊಂದಿಗೆ ಹೋರಾಡಿ ಅವರನ್ನು ರುಂಡವನ್ನು ಚೆಂಡಾಡಿದಳು. ಅವತ್ತು ನಾವು ಎಲ್ಲ ನಮ್ಮ ಭಾರತ ಸ್ವಾತಂತ್ರ್ಯದಲ್ಲಿ ಅಗ್ನಿ ಪ್ರಪ್ರಥಮವಾಗಿ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ ವೀರರಾಣಿ ಮಹಿಳೆ ಅಂದರೆ ವೀರರಾಣಿ ಚೆನ್ನಮ್ಮನ ಹೇಳಕ್ಕೆ ತಪ್ಪಾಗಲಿಕ್ಕಿಲ್ಲ ಅಂದು ನಾನು ಮಲ್ಲ ಸರ್ಜಾ ದೇಸಾಯಿ ಅಂತ ಅವರಿಗೆ ಎರಡು ಹೋಗ್ತಾಳೆ. ಆದರೆ ಅವರು ಒಂದು ಅವರಿಗೆ ಮೊದಲ ರುದ್ರಮ್ಮ, ಅವರಿಗೆ ಎರಡು ಗಂಡು ಮಕ್ಕಳು, ಈಕೆ ಒಂದು ಗಂಡು ಮಕ್ಕಳು. ಅವ್ರ ದುರ್ದೈವಶ ಅಂತೂ ರುದ್ರಮ್ಮಳ ಮೊದಲನೇ ಮಗ ಮತ್ತು ಚೆನ್ನಮ್ಮಳ ಮಗನು ಇಬ್ಬರು ದುರ್ಮರಣವಂತರ. ಆದರೆ ಒಬ್ಬ ಪುತ್ರ ಮಾತ್ರ ಶಿವಸರ್ಜನ ಮಲ್ಲಿಕಾರ್ಜುನ ದೇಸಾಯಿ ಅವರು ರಾಜ್ಯಭಾರ ಮಾಡ್ತಾರೆ. ಅವರು ಒಂದು ಕೆಲವು ವರ್ಷದಿಂದ ಅವರು ಒಂದು ವಿಧಿವಶವಾಗ್ತಾರೆ. ಆ ನಂತರ ಚೆನ್ನಮ್ಮನ ಒಂದು ದತ್ತುಪುತ್ರ ತಗೋಬೇಕು, ಈ ರಾಜ್ಯವನ್ನು ಪಟ್ಟಾಭಿಷೇಕ ಮಾಡ್ಬೇಕಂತ ಒಂದು ನಿರ್ಣಯ ಮಾಡಿದಾಗ ಕೆಲವು ಬ್ರಿಟಿಷ್ ಸರ್ಕಾರ ಒಪ್ಪಲಿಲ್ಲ. ಒಂದು ಹುಡುಗನನ್ನು ದತ್ತುಕ ತೆಗೆದುಕೊಂಡು ಅವರಿಗೆ ರಾಜ್ಯ ಪಟ್ಟಾಭಿಷೇಕ ಮಾಡ್ತಾರೆ. ಅದು ಬಹಳ ದಿನ ನಡೆಯಲಿಲ್ಲ. ಆಮೇಲೆ ಅವನ್ನ ಕಿತ್ತೂರು ಕಟ್ಟರಿಗೆ ಚೆನ್ನಮ್ಮ ತನ್ನ ವಿಜಯ ಕಿತ್ತೂರು ರಾಣಿ ಚೆನ್ನಮ್ಮನ ಒಂದು ತನ್ನ ಆಕ್ರಮಣ ತನ್ನ ಒಂದು ಆಧಿಪತ್ಯ ವಹಿಸಿ ಒಂದು ಕಿತ್ತೂರನ್ನು ಅದಿ ಇಂಡಿಯಾ ಭಾರತ ದೇಶದಲ್ಲಿ ವಿಭ್ರಮಿಸುವಂತೆ ಅವರು ಬೆಳೆಸಿದರು. ಆದರೆ 1924, 24, 23ನೇ ತಾರೀಕು ಅವತ್ತು ಬ್ರಿಟಿಷ್ ಸೈನ್ಯವನ್ನು ಸೋಲಿಸಿ ಠಾಕ್ರೆಯನ್ನು ರುಂಡ ಚೆಂಡಾಡಿದರು. ಅದಾದ ನಂತರ ಕೆಲವೇ ದಿನಗಳಲ್ಲಿ ಎರಡನೆಯ ಒಂದು ಬ್ರಿಟಿಷರು ನಮ್ಮ ಕಿತ್ತೂರಿನಲ್ಲಿ ಇರುವಂಥ ಕೆಲವು ಸಮಾಜ ದ್ರೋಹಿಗಳನ್ನು ಸೇರಿಕೊಂಡು ಕಿತ್ತೂರು ಎರಡನೇ ಸಲ ಕಿತ್ತೂರು ಕೋಟೆಯನ್ನು ಅವರು ಆಕ್ರಮಣ ಮಾಡಿದರು. ಆ ಟೈಮ್ನಲ್ಲಿ ಚೆನ್ನಮ್ಮನು ಸೋಲಿಸಿ ಚೆನ್ನಮ್ಮನನ್ನು ಮಂದಿಯಲ್ಲಿ ಇಡಿಸಿದರು. 5 ವರ್ಷ ಅದು ಈಗ ನಮ್ಮ ಘನ ಸರ್ಕಾರದವರು ವೀರರಾಣಿ ಕಿತ್ತೂರು ಚೆನ್ನಮ್ಮನ ಕೋಟೆ ಕಿತ್ತೂರು ಕೋಟೆಯನ್ನು ಇವತ್ತು ಒಂದು ಪ್ರಾಧಿಕಾರವನ್ನು ಮಾಡಿ ಪ್ರತಿ ವರ್ಷ ಅದ್ದೂರಿಯಿಂದಾಗಿ ಅಲ್ಲಿ ಅದನ್ನ ಸಮಾವೇಶ ಮಾಡ್ತಾರೆ. ತಮಗೆಲ್ಲರಿಗೂ ಟೈಮ್ ಸಿಕ್ಕು ಹೋಗಿ ಆ ಅದ್ದೂರಿಯನ್ನು ಹೇಳಿ ಈ ನಮ್ಮ ಬಂಧುಗಳಲ್ಲಿ ವಿನಂತಿ ಮಾಡ್ತೇನೆ. ಈಗ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮ ಈ ಚೆನ್ನಮ್ಮನ ವೃತ್ತ ಅನಾವರಣ ಹಾಗೂ ಚೆನ್ನಮ್ಮನ ಪುತ್ಥಳಿಯನ್ನು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಬಂದು ಶೋಭೆ ಕೊಟ್ಟಿದ್ದಕ್ಕಂತಾಗಿ ನಮ್ಮೆಲ್ಲ ಬಂಧುಗಳನ್ನು ವಂದನೆಗಳನ್ನು ಸಲ್ಲಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಪಂಚಮಸಾಲಿ, ಜೈ ಜೈ ಪಂಚಮಸಾಲಿ.
ಪ್ರಾಸ್ತಾವಿಕ ನುಡಿಗಳನ್ನಾಡಿದಂತಹ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಮಾಜದ ಹಿರಿಯರು ಮತ್ತು ತಾಲೂಕು ಅಧ್ಯಕ್ಷರಾದಂತಹ ಶ್ರೀ ಪಂಪನಗೌಡ ತಾವರಗೇರವರಿಗೆ ತುಂಬ ಹೃದಯದ ಧನ್ಯವಾದಗಳು.
ವೇದಿಕೆ ಮೇಲಿರ್ತಕ್ಕಂಥ ರಮೇಶ್ ಯಾದವ್, ಯಾದವ್ ಸಮಾಜ ಅಧ್ಯಕ್ಷ ಅವರಿಗೂ ಸಹ ಸ್ವಾಗತವನ್ನು ಕೋರುತ್ತಾ, ಶ್ರೀ ಶ್ರೀನಿವಾಸ್ ಬಾಯಿ ದಲಿತ ಮುಖಂಡ ಅವರಿಗೂ ಸಹ ಸ್ವಾಗತವನ್ನು ಕೋರುತ್ತೇನೆ. ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಬಾಂಧವರಲ್ಲಿ ಒಂದು ವಿನಂತಿ, ತಮಗೆ ಕ್ಷಮೆ ಕೋರುತ್ತಾ ನಿಮಗೆ LED ವ್ಯವಸ್ಥೆಯನ್ನು ನಾವು
ಬಂಧುಗಳಾಗಿರುವ ನಮಗೆ ಮಹಾಪೀಠದ ಜಗದ್ಗುರುಗಳಾಗಿ ನಮ್ಮ ಸಮಾಜಕ್ಕೆ ಜಗದ್ಗುರು ಬಸವ ಜಯ ಮೃತ್ಯುಂಜಯ ಪೂಜ್ಯರು ದೊರಕಿರುವಂಥದ್ದು ನಮಗೆ ಸುದೈವ. ಆ ಪೂಜ್ಯರ ಸಾನ್ನಿಧ್ಯದಲ್ಲಿ, ಅವರ ಮಾರ್ಗದರ್ಶನದಲ್ಲಿ ಇಡೀ ಸಮಾಜ ಅವರು ಹಾಕಿಕೊಟ್ಟಂಥ ದಾರಿಯಲ್ಲಿ ನಾವೆಲ್ಲ ಮುನ್ನಡೀತಾ ಇದ್ದೇವೆ. ಕೂಡಲ ಸಂಗಮದಿಂದ ಬೆಂಗಳೂರಿಗೆ ಪಾದಯಾತ್ರೆಯ ಸಂದರ್ಭದಲ್ಲಿ ವೇದಿಕೆ ಮೇಲಿರುವಂಥ ನಮ್ಮ ಹುಬ್ಬಳ್ಳಿ ಧಾರವಾಡದ ಶಾಸಕರಾದಂಥ ಆದರಣೀಯ ಅರವಿಂದ ಬೆಲ್ಲದ್ರವರು, ಸಂಗಣ್ಣ ಕರಡಿಯವರು ಆದಿ.